ಟ್ರಾನ್ಸ್ಪೋರ್ಟ್ಗೆ ಗಾಡಿ ಹಾಕೋರಿದ್ರೆ ಈ ಥರ ಗಾಡಿ ಹಾಕ್ಬೋದು. 14 ಫೀಟು ಇದೆಲ್ಲ. ಇದು 50 ರೂಪಾಯಿ ಕೊಡಲೇಬೇಕು ಗುರು ಓವರ್ಲೋಡ್ ಇದ್ರೆ. ನೋಡಬಹುದು ಸ್ನೇಹಿತರೆ, ಟ್ರಾಫಿಕ್ ಇಲ್ಲಿ ಬೆಂಗಳೂರಲ್ಲಿ ತುಮಕೂರು ರೋಡ್ದು. ಬಂದಿದ್ದೀವಿ ಸ್ನೇಹಿತರೆ, ನೋಡ್ಬೋದು ಇದೇ ಕಂಪ್ನಿ ಇಮೋಸಿಸ್. ಇಲ್ಲಿಂದ ನಾವು ಇವಾಗ ಫಸ್ಟು ಇಲ್ಲಿಂದ ಹೋಗಿದ್ದು ನಾವು, ಇದು ಔರಂಗಾಬಾದ್ಗೆ ಹೋಗಿದ್ವಿ. ದಿನಗಳಿಂದ ಹೊರಟಿರೋದು ನಾವು ಚೆನ್ನೈಗೆ. ಬೆಳಗ್ಗೆ ಎದ್ದು ನಾಷ್ಟ ಮಾಡಿ ಬರೋಕೆ ಬಾಡಿಗೆ ಬಂತು. ಹೊನಗಾದಿಂದ ರೋಡಿಂಗ್ ಚೆನ್ನೈಗೆ 3 ಪಾಯಿಂಟ್ ಅನ್ಲೋಡಿಂಗು. ಇವಾಗ ಬಂದಿದ್ದೀವಿ ಸ್ನೇಹಿತರೆ, ನೋಡ್ಬೋದು ಇದೇ ಕಂಪ್ನಿ ಇಮೋಸಿಸ್. ಇಲ್ಲಿಂದ ನಾವು ಇವಾಗ ಫಸ್ಟು ಇಲ್ಲಿಂದ ಹೋಗಿದ್ದು ನಾವು, ಇದು ಔರಂಗಾಬಾದ್ಗೆ ಹೋಗಿದ್ವಿ ಇಲ್ಲಿಂದ. ರಾಂಗ್ ರೊಟೇಷನ್ ಬಂದು ಸ್ನೇಹಿತರೆ ಇಲ್ಲಿ ಸೈಡ್ ಹಾಕಿದ್ವಿ ಡೀಸೆಲ್ ಪಂಪ್ಗೆ, ನೋಡ್ಬೋದು ಇಲ್ಲಿ. ಸೌದ ಊಟ ಮಾಡ್ಕೊಂಡು ಸ್ನೇಹಿತರಲ್ಲಿ ಹಿಂದ್ಗಡೆ ರೈಸ್ ತಿಂದು ಹೊರಟಿದ್ವಿ ಇವಾಗ. ಇಲ್ಲಿ ಟೋಲ್ ಪಕ್ಕಕ್ಕೆ ಸೈಡ್ ಹಾಕಿ ಸ್ನೇಹಿತರೆ, ಇಲ್ಲಿ ಹಾಕಿ ಟೀ ಕುಡಿಯೋಣ ಅಂತ ಇಲ್ಲಿ ಅಂಗಡಿಯಲ್ಲಿ ಟೀ ಕುಡಿಯೋಣ. ಸೂರ್ಯ ನೋಡಲ್ಲ, ಅದು ಕೆಂಪ ನೋಡ. ನೋಡಿದ್ನು ಅಲ್ಲೇ ಉಂಟು ಬಾಜುಕ ತೆಂಗಿನ ಗಿಡ ಹೆಂಗ್ ಬೀಳ್ತಾವ ನೋಡಿ. ಸ್ನೇಹಿತರೆ, ಇಲ್ಲಿ ಹಾವೇರಿ ಪಾಸ್ ಮಾಡ್ಕೊಂಡ್ಬಂದು ಕಡ್ಲಿ ತಗೊಂಡಿವಿ. ಕೆಜಿಗೆ 50 ರೂಪಾಯಿ ಕಡ್ಲಿ. ಹೊರಡೋದು ಸುಮ್ಮನೆ ಬ್ಯಾಡಗಿ ಪಾಸ್ ಆಗಿ ಬಂದಿದ್ದೀವಿ ಇಲ್ಲಿಂದ.
ಇಲ್ಲಿ ಆರ್ಮಿ ವೆಹಿಕಲ್ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ತೋರಿಸ್ತೀನಿ ನಿಮಗೆ. ಆರ್ಮಿ ಟ್ಯಾಂಕರ್ ಟ್ರಕ್ ಬೆಂಕಿ ಐತೆ ಆರ್ಮಿದ. ಸ್ನೇಹಿತರೆ ಟೈಮ್ ಬಂದು 7 ಗಂಟೆ. ಇವಾಗ ಸ್ವಲ್ಪ ಕತ್ತಾಗಿದೆ, ಲೈಟ್ಗಳು ಹಾಕಿದ್ದಾರೆ ನೋಡಿ ಇಲ್ಲಿ ಹೈವೇ ಪಕ್ಕದಲ್ಲಿ. ಈ ರೀತಿ ಲೈಟ್ ಹಾಕ್ತಾರೆ ಸಂಜೆ ಹೊತ್ತಲ್ಲೇ. ಮಿನಿಮಮ್ ಅಂದ್ರು ಸ್ನೇಹಿತರೆ 6 ಗಂಟೆಗೆ ಅನ್ಸುತ್ತೆ ಚಾಲು ಆಗ್ಬಿಡ್ತದೆ ಇದು ಲೈಟು. ದಾವಣಗೆರೆ ಹೌದು ಸ್ನೇಹಿತರೆ, ಇಲ್ಲಿ ಹೆಬ್ಬಾಳ್ ಟೋಲ್ ಬಂತು. ಹೆಬ್ಬಾಳ್ ಟೋಲ್ ಇದು ನೋಡ್ಬೋದು ಇಲ್ಲಿ. ಆಗ್ಲೇ ಒಂದು ಗಾಡಿ ಹೊಂಟಿದ್ದೆ ಸ್ನೇಹಿತರೆ, ಇದೇನು ಟಚ್ ಆಯ್ತಾ ಇಲ್ಲ ಟಚ್ ಆಯ್ತಾ ಆ ನಮೂನಿ ಹೊಂಟಿತ್ತು. ಈ ಗಾಡಿ ನೋಡಿ ಸ್ನೇಹಿತರೆ, ಇಲ್ಲಿ ಹಿರಿಯೂರು ಟೋಲ್ ಹತ್ರ ಸ್ನೇಹಿತರೆ, ಈ ಟೋಲ್ ಹತ್ರ ರನ್ನಿಂಗ್ ಕಾಟ ಇದೆ ಇಲ್ಲಿ. ಏನಂದ್ರೆ ಇಲ್ಲಿ ಓವರ್ಲೋಡ್ ಗಾಡಿ 50 ರೂಪಾಯಿ 60 ರೂಪಾಯಿ ಇಸ್ಕೊಳ್ತಾರೆ. ಮುಂದೆನೋ ಒಂದು ಟೋಲ್ ತೋರಿಸ್ತೀನಿ ನಿಮಗೆ, ಅಲ್ಲಿ ಇಸ್ಕೊಳ್ತಾರೆ ನೋಡ್ಬೋದು ಇದನ್ನ. ಇಲ್ಲ 50 ರೂಪಾಯಿ ಕೊಡ್ಲೇಬೇಕು ಗುರು ಓವರ್ಲೋಡ್ ಇದ್ರೆ. ಮುಂದ್ಗಡೆ ಒಂದು ಇದೆ ಶಿರಾಟರು, ಅಲ್ಲಿ ಇಸ್ಕೊಳ್ತಾರೆ. ಇಲ್ಲ 50 ಇಲ್ಲ 60 ಸ್ನೇಹಿತರೆ. ಜೇಟಿಗೆ ಯಾವ ಥರ ಹಾಕ್ತಾರೆ ಲೋಡು. ಇದು ಬ್ಯಾಡಗಿ ಮೆಣಸಿನಕಾಯಿ ಸ್ನೇಹಿತರೆ, ಕೆಂಪನ್ನು ಒಣ ಮೆಣಸಿನಕಾಯಿ ಅಂತಾರಲ್ಲ ಅದು. ಇದು ಟಾಟಾ ಏಸಿ. ಈ ಲೋಕಲ್ ಗಾಡಿಗಳೆಲ್ಲ ಏನು ಪರವಾಗಿಲ್ಲ ಹಾಕ್ತಾರೆ. ಬಿಡ್ಲಿ ಆ ಕಡೆ ಹೋಗ್ರಿ. ಬೆಂಗಳೂರು ಹೈವೇಲಿ ಎಲ್ಲ ಥರದ ಗಾಡಿಗಳು ಕಾಣ್ತವೆ ಗುರು ಇಲ್ಲಿ. Over load, under load, height load ಎಲ್ಲ ಗಾಡಿಯಲ್ಲಿ ಗಾಡಿ ನೋಡ್ಬೇಕಂದ್ರೆ ಬೆಂಗಳೂರು ಹೈವೇನೇ ಕಾಣ್ತೀವಿ ಸ್ನೇಹಿತರೆ. ಬಂದಿದ್ದು ಸಿರಾ ಟೋಲು ನೋಡ್ಬೋದು. ಸಿರಾ ಟೋಲು ಇಲ್ಲೂ ಸ್ನೇಹಿತರೆ ವೇಟ್ಗೆ ಇಲ್ಲೂ ಓವರ್ಲೋಡ್ಗೆ ತಗೊಳ್ತಾರೆ.
ಕಳ್ಳಮೂಲೆ ಟೋಲ್
ಇಲ್ಲಿ ಅಲ್ಲಿ 50 ತೊಗೊಂಡ್ರಲ್ಲ, ಇಲ್ಲಿ 60 ತಗೊಳ್ತಾರೆ. ಇಲ್ಲಿ ನೋಡ್ಬೋದು ಈ ಸಿರಾ ಟೋಲ್. ಇದು ಸಿರಾ ಟೋಲ್ ಅಂದ್ರೆ ಹಿಂದ್ಗಡೆ ಸಿರಾ ನಾ ಅನ್ನೋದೆಲ್ಲ ಸಿರಾನೇ. ಅದು ಬಂದು ಇದು ಕಳ್ಳಂಬೆಳ್ಳ ಟೋಲು.
ಕಟ್ ಮಾಡ, ಓವರ್ಲೋಡ್ ಕಟ್ ಮಾಡೈತಿಲ್ಲ. ಓವರ್ಲೋಡ್ ಕಟ್ ಕರ್ ಹಾಕಿ ಫಾಸ್ಟ್ಯಾಗ್ ಫಾಸ್ಟ್ಯಾಗ.
हाँ, ऐसा कर, मैं समझा फास्टैग का काट रहा करके।
ಒಂದು ಸ್ನೇಹಿತರೆ 10:16 ನೋಡಬಹುದು ಸ್ನೇಹಿತರೆ ಟ್ರಾಫಿಕ್ ಇಲ್ಲಿ ಬೆಂಗಳೂರಲ್ಲಿ ತುಮಕೂರು ರೋಡ್ದು. ಯಾಕಂದ್ರೆ ಅಲ್ಲಿ ಸರ್ವಿಸ್ ರೋಡಿಗೆ ಹಾಕ್ಬೇಕು ಗಾಡಿನ. ಇವಾಗ ಅಲ್ಲಿ ಸರ್ವಿಸ್ ರೋಡಲ್ಲಿನೂ ಬರ್ತವೆ ಗಾಡಿ, ಇಲ್ಲಿಯೂ ಬರ್ತವೆ, ಅದಕ್ಕಾಗಿ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಯಾರಾದರೂ ಗಾಡಿ ಹಾಕ್ತಾರ ಅನ್ನೋರಿದ್ರೆ ನೋಡ್ಬೋದು ಸ್ನೇಹಿತರೆ ಅಲ್ಲಿ ನ್ಯೂ ಕ್ಯಾಂಟ್ರಿಗಳಿಗೆ ಒಂದು 4 ಗಾಡಿ ಇರ್ಬೋದು ಸ್ನೇಹಿತರೆ. ಇದು ದಾಬಸ್ಪೇಟೆ ಹತ್ರ ಸ್ನೇಹಿತರೆ ಗಾಡಿ ಹಾಕಿದ್ವಿ. ದಾಬಸ್ಪೇಟೆಯಿಂದ ಗಾಡಿನ ಇಲ್ಲಿ ಹಾಕಿದೀವಿ ಟೀ ಕುಡಿಯೋಕಂತ. ಇಲ್ಲಿಂದ ಇನ್ನೊಂದು ಫುಲ್ ನೈಟ್ ಜರ್ನಿ ಇದೆ ಸ್ನೇಹಿತರೆ ಇಲ್ಲಿಂದ. ಫಸ್ಟ್ ಟೈಮ್ ತುಂಬಿದ್ದೆಲ್ಲ ಸ್ನೇಹಿತರೆ, ನಾವು ಚೆನ್ನೈಗೆ ಇದೇ ಪಂಪಲ್ಲಿ ಹಾಕಿಸ್ಕೊಂಡು ಹೋಗಿದ್ವಿ ಡೀಸೆಲು. ಇವಾಗ ಮತ್ತೆ ಇದೇ ಪಂಪಲ್ಲಿ ರಿಟರ್ನ್ ಹೊಡೆದು ಬಂದು ಇದೇ ಡೀಸೆಲಲ್ಲಿ ಹಾಕಿಸ್ತಿದ್ದೀವಿ. ಇದು ಇಲ್ಲಿಂದ ಇನ್ನೊಂದು 10 ಕಿಲೋಮೀಟ್ರ್ ಹೊಸೂರು ಇರ್ಬೋದು. ಇಲ್ಲಿಂದ ಹೊಸೂರು 10 ಕಿಲೋಮೀಟ್ರ್, ಅಲ್ಲಿಂದಲೇ ಸೀದಾ ಹೋಗೋದು. ಇದು ಬಂದು ಸ್ನೇಹಿತರೆ ಅತ್ತಿಬೆಲೆ ಟೋಲು,
ಕರ್ನಾಟಕದ ಕೊನೆ ಟೋಲ್.
ಕರ್ನಾಟಕದ ಕೊನೆ ಟೋಲು. ಇವಾಗಿಂದ ಇಲ್ಲಿ ಹೊರಗಡೆ ಹೊಸೂರು ಹತ್ತುತ್ತೆ, ಹೊಸೂರಿಂದ ಸುಮ್ಮನೆ ತಮಿಳ್ನಾಡೆ. ಇಲ್ಲಿ ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ ಅಂತ ಯೋಚನೆ ಮಾಡಿದೀವಿ. ಆದಷ್ಟು ನೈಟ್ ಅಂಡ್ ನೈಟೇ ಹೋಗ್ಬೇಕು, ಟನ್ನೇಜ್ ಗಾಡಿ ಜಾಸ್ತಿ ಇದೆ. ಟೈಮು ಬಂದು ಸ್ನೇಹಿತರಲ್ಲಿ 7 ಗಂಟೆ. 7 ಗಂಟೆಗೆ ಯಾವ ರೀತಿ ಮಂಜಿದೆ ನೋಡಿ ಆಸ್ಪಾಸು, ವೈಟ್ ಸ್ನೋ ನೋಡ್ಬೋದು ನೀವು. ಈ ಸ್ನೇಹಿತರೆ ಇಂಡಸ್ಟ್ರಿ ಒಳಗಡೆ ಹಾಕಿದ್ವಿ, ಕಾಂಚೀಪುರಂ ಇಂಡಸ್ಟ್ರಿ ಏರಿಯಾ.
ಫುಲ್ಲು ನೈಟ್ ಡ್ರೈವಿಂಗ್ ಇತ್ತು ಸ್ನೇಹಿತರೆ. ಸಂಡೇ ಮುಂಜಾನೆ ತುಂಬಿದ್ವಿ, ಸಂಜೆ ಮುಂಜಾನೆಯಿಂದ ಇನ್ನೂವರೆಗೆ ನೈಟ್ ಡ್ರೈವಿಂಗ್ ಫುಲ್ ಕಂಟಿನ್ಯೂ. ತೋರಿಸ್ತೀನಿ ಇಲ್ಲಿ ಹೇಗೆ ಅನ್ಲೋಡು ಲೋಡಿಂಗು ಅಂತ. ಅದನ್ನು ಪಾಯಿಂಟ್ ಕಂಪ್ನಿ ಬಂದು ಇದೆ ಸ್ನೇಹಿತರೆ, ನೋಡ್ಬೋದು. ಶ್ರೀ ಶಿವಾನಂದ್ ಪ್ಲಾಸ್ಟ್ ಟೆಕ್ನಾಲಜಿ ಇದೆ. ಗಾಡಿನಲ್ಲಿ ಹಾಕಿದೀವಿ, ಅವರು ಹೇಳ್ತಾರೆ ಇವಾಗ ಎಲ್ಲಿ ಹಾಕ್ಬೇಕು ಗಾಡಿ ಅಂತ, ಅಲ್ಲಿ ಹಾಕೋಣ. ಎಲ್ಲಿ ಅನ್ಲೋಡ್ ಆಗುತ್ತೋ ಇಲ್ಲೇ ಆಗ್ಬೋದು ಶೆಡ್ ಒಳಗೆ ಬಾ ಮೋಸ್ಟ್ಲಿ. ನೋಡ್ಬೋದು ಇಂಡಸ್ಟ್ರಿ ಏರಿಯಾ ಇದು. ಇನ್ನು ಸ್ನೇಹಿತರೆ ಒಳಗಡೆ ಹಾಕಿದ್ದೀವಿ ಗೇಟಿಂದ, ನೋಡ್ಬೋದು ಇಲ್ಲಿ. ಇಲ್ಲಿ ಹಾಕಿ ಆ ಪ್ರೆಷರ್ನಿಂದ ಇಳಿಸ್ತವ್ರೆ ಕಂಪ್ನಿಗೆ, ನೋಡ್ಬೋದು ಇಲ್ಲಿ. ಫಸ್ಟ್ ಪಾಯಿಂಟ್ ಖಾಲಿ ಆಯಿತು ಸ್ನೇಹಿತರೆ, ಎರಡನೇ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿ ಕಂಪ್ನಿ ಸಿಗ್ತಿಲ್ಲ, ಕಾಲ್ ಮಾಡಿದ್ದಾರೆ, ನೋಡೋಣ. ಅಷ್ಟುದೊಂದು ಪಾಯಿಂಟ್ ಖಾಲಿ ಮಾಡಿಸಿದ್ರೆ ನೆಕ್ಸ್ಟ್ ಪಾಯಿಂಟ್ ಚೆನ್ನೈಗೆ. ಅನ್ಲೋಡಿಂಗ್ ಪಾಯಿಂಟ್ ಬಂದು ಸ್ನೇಹಿತರೆ ಈ ಕಂಪ್ನಿ ನೋಡ್ಬೋದು. ಇಲ್ಲಿ ಜೂಮ್ ಹಾಕ್ತೀನಿ ಬೋರ್ಡ್ನ, CNH moulds PVT LTD ಅಂತ. ಇದೇ ಕಂಪ್ನಿಯಲ್ಲಿ ಅನ್ಲೋಡ್ ಮಾಡ್ತೀವಿ. ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಬಂದು ಸ್ನೇಹಿತರೆ ಅದು ಚೆನ್ನೈಗೆ ಸೀದಾ. ಪಾಯಿಂಟು ಸ್ನೇಹಿತರೆ ಈ ಥರ ಹಾಕಿಕೊಂಡಿದ್ದಾರೆ. ಒಳಗಡೆ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಇದು. ಓ ಸೇಮ್ ಇದೇ ಥರನೇ ಇಲ್ಲಿ. ಮೂರನೇ ಮಾಡಿ ಹೊಂಟಿದ್ದೀವಿ ಸ್ನೇಹಿತರೆ ಇವಾಗ ಇಲ್ಲಿ. ಮೂರನೇ ಪಾಯಿಂಟ್ ಸ್ವಲ್ಪ ದೂರ ಐತೆ ಸ್ನೇಹಿತರೆ ಇದು. ಸ್ನೇಹಿತರೆ ಮೂರನೇ ಅನ್ಲೋಡಿಂಗ್ ಪಾಯಿಂಟ್ ಸಿಕ್ತು. ಸ್ವಲ್ಪ ದೂರ ಅಂದರೆ ಒಂದು ಆ ಅನ್ಲೋಡಿಂಗ್ ಪಾಯಿಂಟ್ ಐತಲ್ಲ ಅಷ್ಟೇ 10 ಕಿಲೋಮೀಟ್ರ್ ಅಲ್ಲಿದ್ದು. ಈ ಅನ್ಲೋಡಿಂಗ್ ಬಂದು ಸ್ನೇಹಿತರೆ 30 ಕಿಲೋಮೀಟ್ರ್ ದೂರ.
Chennai outer ring road toll ಬಂತು ಸ್ನೇಹಿತರೆ. ಫೈನಲಿ 3 ಪಾಯಿಂಟ್ ಅನ್ಲೋಡ್ ಮಾಡಿದ್ವಿ. ಅನ್ಲೋಡ್ ಮಾಡಿ ಆಫೀಸ್ ಹತ್ರ ಹೊರಟಿದ್ದೀವಿ.
ಸಾಕಷ್ಟೇ.
ನೋಡ್ಬೋದು ಸ್ನೇಹಿತರೆ, ಆಫೀಸ್ನ ಇಲ್ಲಿ ಆಫೀಸ್ ಹತ್ರ ಬಂದಿದ್ದೀನಿ. ನಿನ್ನೆ ನೈಟ್ ಬಂದು ನಾನು ಫುಲ್ ಮಲಗಿಬಿಟ್ಟಿದ್ದೆ. ನಿನ್ನೆ ಮಲಗಿಬಿಟ್ಟು ಇವಾಗ ಆಫೀಸ್ ಹತ್ರ ಬಂದಿದ್ದೀನಿ. ಇದು ಆಫೀಸು. ಆದಷ್ಟು ಸ್ನೇಹಿತರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಹಾಗಾದರೆ 1K ಹತ್ರ ಬಂದಿದ್ದೀವಿ. ಓಕೆ ಸ್ನೇಹಿತರೆ, thanks for watching. Bye bye.